251 Cusec ಒಳಹರಿವು ಬಂದು ಸೇರಿದ್ದು, ಹೊರಹರಿವಿನ ಪ್ರಮಾಣವು 3,251 Cusec ಆಗಿದೆ. ಜಲಾಶಯದ ಒಟ್ಟು ಸಂಗ್ರಹಣಾ ಸಾಮರ್ಥ್ಯ 3.24 ಟಿಎಮ್‌ಸಿ ಆಗಿದ್ದು, ಪ್ರಸ್ತುತ ಪ್ರಮಾಣ 2.411 ಟಿಎಮ್‌ಸಿ ಆಗಿದೆ. ಕಳೆದ ವರ್ಷ ಜಲಾಶಯದ ಮಟ್ಟ 2.411 ಟಿಎಮ್‌ಸಿ ಆಗಿತ್ತು. ಇನ್ನು ಜಲಾಶಯದ ಎಡದಂಡೆ ನಾಲೆಗೆ 293 Cusec ಹಾಗೂ ಬಲದಂಡೆ ನಾಲೆಗೆ 58 Cusec ನೀರನ್ನ ಹರಿಸಲಾಗಿದೆ. ಕಳೆದ ವರ್ಷ ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ 4,122 Cusec ಆಗಿತ್ತು. ಈ ಬಾರಿ ರಾಜ್ಯದ ಹಲವು ಭಾಗಗಳಲ್ಲಿ ಮಳೆಯ ಪ್ರಮಾಣ ಕಡಿಮೆಯಾದ ಹಿನ್ನೆಲೆ ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣವು ಕಡಿಮೆಯಾಗಿದೆ.